ಸೊಕ್ಕಿನ್ಯಾವನ ಅಲ್ಲ, ರೊಕ್ಕಿನ್ಯಾವನ ಅಲ್ಲ, ಬಡತನ ಬಾಳ ಐತಿ. ಮನಿ ದೇವರಾಣಿ ಮಾಡಿ ಮನಸ್ಸಿಂದ ಹೇಳತನ, ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿನಂತ ಯಾಕಳತಿ?
ಹಲೋ ಹಾಯ್ ಫ್ರೆಂಡ್ಸ್, ಸ್ಟಾರ್ಟಿಂಗಲ್ಲಿ ವಿಡಿಯೋ ನೋಡಿದ್ರಲ್ಲ, ಈ ವಿಡಿಯೋ ಏನಕ್ಕೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಹೊಸಬ್ರು ನೋಡ್ತಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಫ್ರೆಂಡ್ಸ್, ಈ ವಿಡಿಯೋ ಬಂದುಬಿಟ್ಟು ನಾನು ಅಲರ್ಟ್ ಮೆಷಿನ್ ಆ್ಯಪ್ಸಲ್ಲಿ ಮಾಡಿದ್ದು. ಇವಾಗ ನಿಮ್ಮ ಫೋಟೋ ಹಾಕ್ಕೊಂಡು ನೀವು ಯಾವ ಥರ ಕ್ರಿಯೇಟ್ ಮಾಡ್ಕೊಳ್ಳೋದು ಅಂತ ನಾನು ಈ ಒಂದು ನೀ ವಿಡಿಯೋದಲ್ಲಿ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿ ಹೇಳಿದ್ದೀನಿ ಫ್ರೆಂಡ್ಸ್. ಹಾಗೆ ಸ್ಕ್ರೀನ್ ವಿಡಿಯೋ ಮಾಡಿದ್ದನ್ನು ನಿಮಗೆ ಈ ಒಂದು ಡಿಸ್ಪ್ಲೇ ಮೇಲೆ ಕಾಣಿಸಿದ್ದೀನಿ ಯೂಟ್ಯೂಬಲ್ಲಿ ಫ್ರೆಂಡ್ಸ್. ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನೀವು ಮೊದಲನೇದಾಗಿ ಅಲರ್ಟ್ ಮೆಷಿನ್ ಓಪನ್ ಮಾಡ್ಕೊಳ್ಳಿ. ಸೊ ಓಪನ್ ಆದ ತಕ್ಷಣ ಇಲ್ಲಿ ಪ್ರಾಜೆಕ್ಟ್ ಅಂತ ಕಾಣುತ್ತಲ್ಲ, ಇದ್ರ ಮೇಲೆ ಓಕೆ ಮಾಡಿದ ಮೇಲೆ ಇಲ್ಲಿ ನ್ಯೂ ಪ್ರಾಜೆಕ್ಟ್ ಮೇಲೆ ಓಕೆ ಮಾಡ್ಕೊಳ್ಳಿ. ಅದಾದ ನಂತರ ಸ್ವಲ್ಪ ಮುಂದೆ ಸ್ವೈಪ್ ಮಾಡಿ, ಈ ಥರ ಫೋಟೋ ಬರುತ್ತೆ. ಇವಾಗ ಈ ಫೋಟೋನು ಯಾವ ಥರ ರಿಪ್ಲೇಸ್ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ ಫ್ರೆಂಡ್ಸ್. ನೋಡಿ, ಹಾಗೆಯೇ ಸಾಂಗಿಗೆ ನಾನು ಈ ಒಂದು ವೀಡಿಯೋಕ್ಕೆ ಲಿರಿಕ್ಸ್ ಹಾಕಿರಲ್ಲ. ಈ ಥರ ಒಂದು ಫೋಟೋ ಮೇಲೆ ಓಕೆ ಮಾಡ್ಕೊಳ್ಳಿ. ಫೋಟೋ ಮೇಲೆ ಓಕೆ ಆದ ತಕ್ಷಣ ಇಲ್ಲಿ ನಿಮಗೆ ಹಲವಾರು ಆಪ್ಷನ್ಸ್ ಸಿಗುತ್ತೆ. ಸೊ ಇಲ್ಲಿ ನಿಮಗೆ ಇಲ್ಲಿ ಕಾಣಿಸ್ತಲ್ಲ ಈ ಒಂದು ಕಲರ್ ಮತ್ತು ಫಿಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನಿಮಗೆ ಇಲ್ಲಿ ಕಾಣಿಸ್ತಲ್ಲ ನಂಬರು, ಈ ನಂಬರಲ್ಲಿ ಸಿ ಇದ್ರ ಮೇಲೆ ಓಕೆ ಮಾಡ್ಕೊಳ್ಳಿ. ಇಲ್ಲಿ ಸ್ಟಾರ್ ಮೇಲೆ, ಈ ಸ್ಟಾರ್ ಮೇಲೆ ಓಕೆ ಮಾಡಿದ ತಕ್ಷಣ ನಿಮಗೆ ಯಾವ ಫೋಟೋ ಬೇಕಾಗಿರುತ್ತೆ ನೀವು ಆ ಫೋಟೋನ ರೀಪ್ಲೇಸ್ ಮಾಡ್ಕೊಳ್ಬೋದು. ಸೊ ನಿಮಗೆ ಇಲ್ಲಿ ನಾನು ಇವಾಗ ಬಾಳು ಅಣ್ಣವ್ರ ಫೋಟೋನೇ ರೀಪ್ಲೇಸ್ ಮಾಡ್ಕೊತೀನಿ ನೋಡಿ. ಶಿವಕಾಂತ್ ಅಣ್ಣನ ಫೋಟೋನು ಆ್ಯಡ್ ಮಾಡೋ ಮಾಡ್ಕೊತೀನಿ. ಸೊ ಈ ಥರ ಹಾಗೆ ಮುಂದೆ ಸ್ವೈಪ್ ಮಾಡಿ, ಇದು ಇಲ್ಲಿ ಇಷ್ಟೇ ಇರಲಿ. ಸೊ ಇಲ್ಲಿನೂ ಚೇಂಜ್ ಮಾಡ್ಕೊಳ್ಳಿ. ಇಲ್ಲಿನೂ ನಿಮಗೆ ಬೇಕಾಗಿರೋ ಫೋಟೋ ನೀವು ಆ್ಯಡ್ ಮಾಡ್ಕೊಳ್ಬೋದು. ಫ್ರೆಂಡ್ಸ್, ಸಾಂಗ್ ಮಾತ್ರ ಹದಿನಾಲ್ಕು ಮಿನಿಟ್ ಸೆಕೆಂಡ್ ಐತೆ ಬೇರೆ. ಸೊ ಚೆನ್ನಾಗೈತೆ, ಒಂದು ಸಲ ಪ್ಲೇ ಮಾಡಿ ತೋರಿಸಿ ನೋಡಿ ಯಾವ ಥರ ವೀಡಿಯೋ ಎಡಿಟರ್ ಆಗಿದೆ ಅಂತೇಳಿ.
ಸೊಕ್ಕಿನ್ಯಾವನ ಅಲ್ಲ, ರೊಕ್ಕಿನ್ಯಾವನ ಅಲ್ಲ ಬಡತನ ಬಾಳೈತಿ.
ಸೊ ಕೇಳಿದಿರಲ್ಲ, ನನಗಂತೂ ತುಂಬ ಲೈಕ್ ಆಗೈತಿ. ನಿಮಗೆ ಇಷ್ಟವಾದರೆ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ತಿಳಿ friends. So thank you friends, ಮುಂದಿನ ವೀಡಿಯೋದಲ್ಲಿ ಸಿಗೋಣ. ದಯವಿಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್.